ನಗರಸಭಾ ವಿಧಾನ ಅರಸೀಕೆರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ನಡೆಸಲಾಗಿದೆ. ಅಧ್ಯಕ್ಷರ ಉಪ ಚುನಾವಣೆಯಲ್ಲಿ ಸಮೀವುಲ್ಲಾ ಅವರು ಹದಿನಾಲ್ಕು ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಮನೋಹರ್ ಅವರು ಏಳು ಮತಗಳನ್ನು ಪಡೆಯುವ ಸಾರಿ ಹದಿನಾಲ್ಕು ಮತಗಳನ್ನು ಪಡೆಯುವ ಮೂಲಕ ಜಯಗಳಿಸಿದ್ದಾರೆ. Thank you.
Sir, ಇವರು ಪ್ರತಿಸ್ಪರ್ಧಿ ಸುಜಾತ ರಮೇಶ್ ಅವ್ರಿಗೆ ಎಷ್ಟು?
ಏಳು.
ಏಳು. ಉಪಾಧ್ಯಕ್ಷರು ಅಭಿರಾಮ್.
ಅಭಿರಾಮ್ ಏಳು.
ಆಬ್ಸೆಂಟ್ ಎಷ್ಟು ಚೆನ್ನಾಗಿದೆ?
ಒಂದು ತಟಸ್ಥ.
ಆಬ್ಸೆಂಟ್ ಜಾಸ್ತಿ ಒಂದು ಸರ್.
ಒಂದಾರು.
ಗೈರು?
ಒಂದು ಅಲ್ಲ, ಗೈರು ಮೂರು.
ಮೂರ?
Three plus one.
Sir, ಯಾವ ಪಕ್ಷದ ಸರ್ ಆಬ್ಸೆಂಟ್?
ನಮಗೆ ಪಕ್ಷದ ಮಾಹಿತಿ ಇರಲ್ಲ, ಸದಸ್ಯರಷ್ಟೇ. ಇಲ್ಲ ಬೇಡ.
ಏನಿವತ್ತು ನಮ್ಮ ಸದಸ್ಯರುಗಳು ಇವತ್ತು ಸಹಕಾರ ಕೊಟ್ಟು ಇವತ್ತು ನಗರದ ನಗರಸಭಾ ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ದಾರೆ. ಮೊದಲು ಅವರಿಗೆ ನಾನು ವಂದನೆಗಳು ಸಲ್ಲಿಸುತ್ತಾ, ಮುಂದೆ ಅರಸೀಕೆರೆ ನಗರವನ್ನು ಅಭಿವೃದ್ಧಿ ಪಥದಲ್ಲಿ ತಗೊಳ್ಳೋಂತ ಒಂದು ಕೆಲಸ ಮಾಡ್ತೀನಿ ಮುಂದೆ ಅಂತ ಹೇಳಿ, ಮತ್ತೆ ಎಲ್ಲ ತತ್ವಗಳು ನಾವು ಜಾತ್ಯತೀತ ತತ್ವದಲ್ಲಿ ನಾವು ಇವತ್ತು ಆಯ್ಕೆ ಆಗಿರೋದು ನನ್ನ ಶಾಲೆ ಅಂತ ಹೇಳಿ, ನಾವು ಪೂರ್ವ ಅಧ್ಯಕ್ಷರಾದ ಸಿ ಎಂ ಇಬ್ರಾಹಿಂ ಅವರ ಪೂರ್ವ ಅನುಮತಿ ಮೇಲೆ ಇವತ್ತು ನಾವು ಇಲ್ಲಿ ನಗರಸಭೆ ಇವತ್ತು ಅಧ್ಯಕ್ಷರಾಗಿ ನಾವು ನಿಯೋಜನೆ ನಿಯೋಜನೆ ಮಾಡಿದ್ವಿ ನಾವು. ಹೌದು, ಎಲ್ಲ ಸವಾಲುಗಳು ಎದುರಿಸಕ್ಕೆ ಇವತ್ತೆಲ್ಲ ಮಾಡಿರೋದು. ಅಭಿವೃದ್ಧಿ ಅಭಿವೃದ್ಧಿ ಜನಗಳ ಜನಗಳ ಕೆಲಸ ಕಾರ್ಯಗಳು ಕಾರ್ಯ ಸುಮುಖವಾಗಿ ಮಾಡ್ಕೊಳಕ್ಕೆ ನಾವು ಬದ್ಧರಾಗಿರ್ತೀವಿ. ಖಂಡಿತ ಎಲ್ಲ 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 ಗಮನ ಹರಿಸ್ತೀವಿ. ಎಲ್ಲ ಸದಸ್ಯರುಗಳು ವಿಶ್ವಾಸಕ್ಕೆ ತಗೊಂಡು ಕೆಲಸ, ನಗರದ ಅಭಿವೃದ್ಧಿ ಕೆಲಸ ಮಾಡ್ತೀವಿ. ಓಕೆ, ಅದು ಅವ್ರು ನಮ್ಗೆ ವಿಪ್ ಕೊಡಕ್ಕೆ ಬರಲ್ಲ. ನಮ್ಮ ಅಧ್ಯಕ್ಷರು ಸಿ ಎಂ ಇಬ್ರಾಹಿಂ ಅವರು. ಓಕೆ, ಅವರೇ ಅವರೇ ಕೊಡ್ಬೇಕಿತ್ತು. ಅವರೇ ನಮ್ಗೆ ಅನುಮತಿ ಕೊಟ್ಟಿದ್ದಾರೆ, ನಮ್ಗೆ ಪೂರ್ವ ಅನುಮತಿ ಕೊಟ್ಟಿದ್ದಾರೆ. ಓಕೆ. ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರು ದಯಮಾಡಿ ನಿಮ್ಮ ಸಹಕಾರ ಅವಶ್ಯಕತೆ ಇದೆ ಅಂತ ನಾನು ನಿಮ್ಮನ್ನು ಕಳಕಳಿಯಾಗಿ ಕೇಳ್ತೀನಿ. ನಮ್ಮಲ್ಲಿ ಯಾವುದೇ ನ್ಯೂನತೆಗಳು ಇದ್ರೆ ದಯಮಾಡಿ ತಾವು ನಮ್ಗೆ ಗಮನಕ್ಕೆ ತರ್ಬೋದು, ನಾವು ತಿದ್ಕೊಳ್ತೀವಿ.